ಮುಂದೆ ನೀನು ಒಂದಿನ ಕಾನ್ಸ್ಟೇಬಲ್ ಆಗ್ಬೇಕು ಅಂತ ಆಸೆ ಪಡ್ತೀನಿ. ನೀನೇ ಒಂಚೂರು ಅರ್ಥ ಮಾಡ್ಕೊ.
ಬೇಕು ಅಂತ ವಿಡಿಯೋ ಮಾಡ್ತಾ ಇದಾರೆ, ಬೇಕು ಅಂತ
ನಿಮ್ ತಂದೆದು ಆರ್ಡಿನರಿ ಸಾವಲ್ಲ, ಅದು ಮರ್ಡರ್. ಅದಕ್ಕೆ ಡೀಟೇಲ್ ಪೋಸ್ಟ್ ಮಾರ್ಟಮ್ ಆಗಲೇಬೇಕು.
ಬರ್ತದೇನಾ? ಹಾಂ, ಬಂತಾ?
ನಿಮ್ ತಂದೆದು ನ್ಯಾಚುರಲ್ ಡೆತ್, ಮರ್ಡರ್ ಆಗಿರೋದು.
ಎಷ್ಟು ಬಂದಿದೆ?
ಹಾಗಾಗಿ ಪೋಸ್ಟ್ ಮಾರ್ಟಮ್ ಆಗ್ಲೇಬೇಕು.
ಸ್ವಲ್ಪ ಹೊತ್ತಲ್ಲೇ ಬಾಡಿ ಸಿಗುತ್ತೆ.
ನೋಡೋ ಸ್ಟೈಲ್ ಇಲ್ಲಿ ಬರ್ತಾ ಇಲ್ಲ.
ಅಂತ್ಯ ಸಂಸ್ಕಾರಕ್ಕೆ ಹತ್ತಿರ ಯಾರನ್ನಾದ್ರೂ ಬರೋದಕ್ಕೆ ಹೇಳೋ ಹಾಗಿದ್ರೆ ಹೇಳ್ಬಿಡು.
ಸರ್ ಕೇಳ್ತಿಲ್ಲ ಅಣ್ಣ, ಅವಳೇ ನೋಡ್ತಾ ಇರಿ. ಯಾಕೋ
One more.
One more, one more.
Ready, rolling. Krishna rolling.
ಅವ್ರದೆಲ್ಲ action.
ನಿಂತ್ಕೊಳ್ಳಯ್ಯ. ಏನ್ ನಿಂಗ್ ಕಣ್ ಕಾಣ್ಸಲ್ವಾ? ನೀನ್ ಸಾಯೋದಕ್ ನನ್ ಸೈಕಲೇ ಬೇಕಾಗಿತ್ತ? ಬಿದ್ದಿದ್ದೀನಿ, ಕೈ ಕೊಟ್ಟು ಎಬ್ಸೋದು ಇಲ್ದೆ ಒಂದ್ ಸಾರಿನೂ ಕೇಳ್ದೆ ಹಂಗೆ ಹೋಗ್ತಿದ್ಯಲ್ಲ.
ಹಿಂದಗಡೆ ನಿಂತ್ಕೊಂಡು ನೋಡ್ತಾರೆ.
ಏನೋ ಈ ಭೂಮಿ ಹತ್ರ ಸಾರಿ ಕೇಳಿ ನೀನ್ ಇವತ್ತು ಬದುಕೊಂಡೆ. ಇಲ್ಲ ಅಂದಿದ್ರೆ ನಮ್ಮ ಅಣ್ಣನ್ ಸೈಕಲ್ ಹೇಳಿ ನೀನ್ ಏರೋಪ್ಲೇನ್ ಹತ್ತಿಸ್ಬಿಡ್ತಾ ಇದ್ದೆ. ಬರ್ತಡೇ ಇಲ್ಲಿದ್ಯಾ ಅನ್ಕೋತೀನಿ, ಹೋಗೋಗು.
ನೀನ್ ಸೈಕಲ್ ಎತ್ಕೊಳ್ಳೋ ಅಷ್ಟೊತ್ತಿಗೆ ಎತ್ಕೋತಿದ್ಯಾ? ಅವ್ನು ನಿನ್ನೆ ನೋಡ್ಕೊಂಡು ಹೋಗ್.
ಅಯ್ಯಪ್ಪ.
ಅಲ್ಲಿ ತನಕ ಅದು ಲಾಸ್ಟ್ ಮಾಡ್ಕೊ. ಅಣ್ಣ ನೋಡ್ಕೊಂಡ್ ಬನ್ನಿ. ಕಟ್ಟೋಕೆ.
ನೋಡ್ಲಿ ಒಳ್ಳೆ.
ಬಿಡು ಬಿಡು.
ಬೇಡ ಬೇಡ ಮಾನಿಟರ್.
ಮಾನಿಟರ್ ಆಕ್ಷನ್.
ಏಯ್ ಏಯ್, ನಿಂತ್ಕೊಳ್ಳಯ್ಯ. ಏನ್ ಕಣ್ಕಾಣಲ್ವಾ? ನೀನ್ ಸಾಯೋದಕ್ಕೆ ನನ್ ಸೈಕಲೇ ಬೇಕಾಗಿತ್ತಾ?
ಅಣ್ಣ, ಬ್ಯಾಕ ಇನ್ನೊಂಚೂರು ಲೆಫ್ಟ್ ಲೆಫ್ಟ್ ಹೋಗಿ ಅಣ್ಣ.
ಇನ್ನೊಂಚೂರು ಆ ಕಡೆ ಹೋಗ್ಬೇಕು ಸರ್.